Bigg Boss season twelve ಕಾರ್ಯಕ್ರಮಕ್ಕೆ ವಿವಾದಾತ್ಮಕ ಸ್ಪರ್ಧಿಗಳನ್ನ ಕರೆಸಲೇಬಾರದು ಅಂತ ಕಿಚ್ಚ ಸುದೀಪ್ ಕಂಡೀಷನ್ ಹಾಕಿದ್ದಾರಂತೆ ಅನ್ನುವಂತಹ ಅಂತೆ ಕಂತೆ ಇತ್ತೀಚೆಗಷ್ಟೇ ಕೇಳಿ ಬಂದಿತ್ತು. ಆದ್ರೆ ವೀಕ್ಷಕರ ಕಣ್ಣು ವಿವಾದ ಜಾಸ್ತಿ ಮಾಡ್ದವ್ರ ಮೇಲೇನೆ ಇದೆ. ಈ ಬಾರಿ ಯಾರನ್ನೆಲ್ಲ ಸ್ಪರ್ಧಿಗಳಾಗಿ ವೀಕ್ಷಕರು ನಿರೀಕ್ಷೆ ಮಾಡ್ತಾ ಇದ್ದಾರೆ ಅಂತ ಏನಾದ್ರೂ ಗೊತ್ತಾ? ಹಾಗಿದ್ರೆ ಮುಂಬರುವ Bigg Boss season twelve Bigg Boss ಮನೆಯಲ್ಲಿ ಯಾರೆಲ್ಲ ಸ್ಪರ್ಧಿಗಳು ಇದ್ದ ಇರ್ತಾರೆ ಅಂತ ಕರ್ನಾಟಕದ ಜನ ಊಹೆ ಮಾಡಿದ್ದಾರೆ ಅಂತ ಹೇಳ್ತೀನಿ ಕೇಳಿ. Bigg Boss season eleven ಮುಗ್ದೋಗಿ ಅದಾಗ್ಲೇ ಐದು ತಿಂಗಳು ಕಳೆದೋಗಿದೆ. ಇನ್ನೇನು bigg boss season twelve ಕಾರ್ಯಕ್ರಮ ಶುರುವಾಗಬೇಕಾಗಿದೆ. ಇದು ನಾನು ನಡೆಸಿಕೊಡುವಂತಹ ಕಟ್ಟ ಕಡೆಯ ಸೀಸನ್ ಅಂತ ಲಾಸ್ಟ್ ಬಾರಿನೇ ಕಿಚ್ಚ ಸುದೀಪ್ ಹೇಳಿಬಿಟ್ಟಿದ್ರು. ಹೀಗಾಗಿ ಈ ಬಾರಿ ಬಿಗ್ ಬಾಸ್ ಹೋಸ್ಟ್ ಆಗಿ ಕಿಚ್ಚ ಸುದೀಪ್ ಮುಂದುವರಿತಾರಾ ಇಲ್ವಾ ಅನ್ನುವಂತಹ ಹಲವಾರು ಅನುಮಾನಗಳು ವೀಕ್ಷಕರ ತಲೆಯಲ್ಲಿದೆ. ಈ ಮಧ್ಯೆ ಈ ಬಾರಿ ಬಿಗ್ ಬಾಸ್ ಶೋಗೆ ಯಾರೆಲ್ಲ ಬಂದ್ರೆ ಚೆನ್ನಾಗಿರುತ್ತೆ, ಯಾರೆಲ್ಲ ಬಂದ್ರೆ ಚೆನ್ನಾಗಿರಲ್ಲ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಗುಸುಗುಸು ಚರ್ಚೆಗಳು ನಡೀತಾ ಇದೆ. ಬಿಗ್ ಬಾಸ್ ಹೇಳಿ ಕೇಳಿ ಅತಿ ದೊಡ್ಡ ರಿಯಾಲಿಟಿ ಶೋ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಬಿಗ್ ಬಾಸ್ ಹಿಸ್ಟ್ರಿ ತೆಗೆದು ನೋಡಿದ್ರೆ ವಿವಾದಾತ್ಮಕ ವ್ಯಕ್ತಿಗಳೇ ಸ್ಪರ್ಧಿಗಳಾಗಿ ಬಂದಿದ್ದು ನಾವೆಲ್ಲ ನೋಡಿರ್ಬೋದು. ಹೀಗಾಗಿ ಈ ಬಾರಿನೂ ಕೂಡ ವಿವಾದಕ್ಕೆ ಗ್ರಾಸವಾದ, ಹೆಚ್ಚು ಮೀಡಿಯಾ ಅಟೆನ್ಷನ್ ಪಡೆದ ವ್ಯಕ್ತಿಗಳ ಮೇಲೇನೆ ವೀಕ್ಷಕರ ಕಣ್ಣಿದೆ. ಅದರಲ್ಲೂ ಈ ಜೋಡಿಗಳು ಈ ಬಾರಿಯ ಬಿಗ್ ಬಾಸ್ ಮನೆಗೆ ಬಂದ್ಬಿಟ್ರೆ ಟಿ ಆರ್ ಪಿ ಕಿತ್ಕೊಂಡ್ ಬರೋದು ಗ್ಯಾರಂಟಿ ಅಂತ ಹೇಳ್ತಾ ಇದ್ದಾರೆ ಎಲ್ಲಾ ವೀಕ್ಷಕರು. ಅಂದಾಗೆ ಆ ಜೋಡಿಗಳು ಯಾರು ಅಂತ ಗೊತ್ತಾ? ಇನ್ಮುಂದೆ ನೋಡ್ತಾ ಹೋಗಿ ಹೇಳ್ತಾ ಹೋಗ್ತೀನಿ. ಸೋಷಿಯಲ್ ಮೀಡಿಯಾನೇ ಧೂಳೆಬ್ಸಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ರೀಲ್ಸ್ ಮಾಡೋದ್ರಲ್ಲಿ reels reshma ಸಿಕ್ಕಾಪಟ್ಟೆ ಫೇಮಸ್ ಅಂತ ಎಲ್ರಿಗೂ ಕೂಡ ಗೊತ್ತು. ಇತ್ತೀಚೆಗಂತೂ ಎಲ್ಲಾ ಸೆಲೆಬ್ರಿಟಿ ಫಂಕ್ಷನ್ಗಳಿಗೂ ಕೂಡ reels reshma ಹಾಜರಾಗ್ತಾ ಇದ್ದಾರೆ. ಈಗಾಗಲೇ ನಡೆದಿದ್ದಂತಹ ಗಿಚ್ಚಿ ಗಿಲಿ ಗಿಲಿ ಶೋನಲ್ಲೂ ಕೂಡ reels reshma ಒಬ್ಬ ಸ್ಪರ್ಧಿಯಾಗಿ ಸ್ಪರ್ಧಿಸಿದ್ರು. ಒಂದ್ ವೇಳೆ reels reshma ಏನಾದ್ರೂ ಬಿಗ್ ಬಾಸ್ ಮನೆಗೆ ಏನಾದ್ರೂ ಬಂದ್ಬಿಟ್ರೆ ಅವ್ರ ಜೊತೆಗೆ ರೀಲ್ಸ್ ಮಾಡುವಂತಹ ನವೀನ್ ರವರು ಕೂಡ ಬಂದೇ ಬರ್ತಾರೆ ಅನ್ನೋದು ಎಲ್ಲಾ ವೀಕ್ಷಕರಿಗೆ ಇರುವಂತಹ ದೊಡ್ಡ ಅನುಮಾನವಾಗಿದೆ. ಇವರಿಬ್ರೇನಾದ್ರೂ ಬಿಗ್ ಬಾಸ್ ಮನೆಗೆ ಕಾಲಿಟ್ರೆ ಇವರಿಬ್ರು ಮಾಡುವಂತಹ ರೀಲ್ಸ್ಗಳು, ತರಲೆಗಳು, ತಮಾಷೆಗಳು ಉಳಿದ ಸ್ಪರ್ಧಿಗಳಿಗೆ ನೋಡಿ ತಡ್ಕೊಳ್ಳೋಕೆ ಆಗದೆ ಇರುವಂತಹ ಪರಿಸ್ಥಿತಿಗಳು ಏನಾದ್ರೂ ಎದುರಾಗಿ ದೊಡ್ಡ ದೊಡ್ಡ ಕಾದಾಟಗಳೇ ನಡೆಯುತ್ತವೆ ಅಂತ ಬಿಗ್ ಬಾಸ್ಗಾಗಿ ಕಾಯ್ತಾ ಕುಳಿತಿರುವಂತಹ ವೀಕ್ಷಕರು ಅಭಿಪ್ರಾಯ ಪಡ್ತಿದ್ದಾರೆ. ಹಾಗಿದ್ರೆ ಸ್ನೇಹಿತರೆ, ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ನಮಗೆ ತಿಳಿಸಿ. ಇವರಿಬ್ರು ಬಿಗ್ ಬಾಸ್ ಮನೆಗೆ ಕಾಲಿಡ್ತಾರಾ ಇಲ್ವಾ ಅನ್ನೋದನ್ನ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡೋಣ, ನೀವು ಹಾಕುವಂತಹ ಪಾಸಿಟಿವ್ ಕಮೆಂಟ್ಗಳ ಆಧಾರದ ಮೇಲೆ ಇವರಿಬ್ರು ಬಿಗ್ ಬಾಸ್ ಮನೆಗೆ ಬರೋದು ಎಷ್ಟು ಖಚಿತ ಅಂತ ನಾವು ಡಿಸೈಡ್ ಮಾಡೋಣ.
ಇನ್ನು ಬಿಗ್ ಬಾಸ್ ಮನೆಗೆ ಬರುವಂತಹ ಮತ್ತೋರ್ವ ಸ್ಪರ್ಧಿ ಅಂದ್ರೆ ಅವರೇ ಆನಂದ್ ಗುರೂಜಿ. ಬಿಗ್ ಬಾಸ್ ಶೋನಲ್ಲಿ ಈ ಹಿಂದೆ ಬ್ರಹ್ಮಾಂಡ ಗುರೂಜಿ, ಆರ್ಯವರ್ಧನ್ ಗುರೂಜಿ, ಸಂಖ್ಯಾಶಾಸ್ತ್ರಜ್ಞ ಜಯ ಶ್ರೀನಿವಾಸನ್ ಗುರೂಜಿ, ಸಮೀರಾಚಾರ್ಯ ಸ್ಪರ್ಧಿಸಿದ್ರು. ಈ ಬಾರಿ ಆನಂದ್ ಗುರೂಜಿ ಸ್ಪರ್ಧಿಸಬಹುದು ಅಂತ ಎಲ್ಲ ವೀಕ್ಷಕರು ಊಹೆ ಪಟ್ಟಿದ್ದಾರೆ. ಇನ್ನು ಕರ್ನಾಟಕಕ್ಕೆ ಸಿಹಿ ಸುದ್ದಿ ಹಂಚಿದ್ದಂತಹ ಬೆಡಗೆ ಅಂದ್ರೆ ಅವರೇ ದಿವ್ಯಾ ವಸಂತ. ಇವರು ಕೂಡ ಈ ಬಾರಿಯ ಬಿಗ್ ಬಾಸ್ ಮನೆಗೆ ಕಾಲಿಡಬಹುದು ಅಂತ ಎಲ್ಲರೂ ಕೂಡ ಊಹೆ ಪಟ್ಟಿದ್ದಾರೆ. ನ್ಯೂಸ್ ಆಂಕರ್ ಆಗಿರುವಂತಹ ದಿವ್ಯಾ ವಸಂತ ವಿರುದ್ಧ ಆನಂದ್ ಗುರುಜಿ ಪೊಲೀಸ್ ಠಾಣೆ ಮೆಟ್ಟಿಲು ಕೂಡ ಏರಿದ್ರು. ಒಬ್ಬರ ಮೇಲೆ ಮತ್ತೊಬ್ಬರ ಆರೋಪ ಪ್ರತ್ಯಾರೋಪಗಳನ್ನ ಮಾಡಿಬಿಟ್ಟಿದ್ರು. ಒಂದ್ ವೇಳೆ ಇವರಿಬ್ರು ಬಿಗ್ ಬಾಸ್ ಮನೆಗೆ ಬಂದ್ಬಿಟ್ರೆ ಮುಗೀತು ಕಥೆ ಅಂತಾನೆ ತಿಳ್ಕೊಳ್ಳಿ. ಮತ್ತೋರ್ವ ಸ್ಪರ್ಧಿ ಅಂದ್ರೆ ಅತ್ಯಾಚಾರ ಗರ್ಭಪಾತದ ಆರೋಪದ ಮೇಲೆ ಇತ್ತೀಚೆಗಷ್ಟೇ ಜೈಲಿಗೆ ಹೋಗಿ ಬಂದವರು Madenur Manu. Hattrick hero Shivanna, Dhruva Sarja, Darshan ಬಗ್ಗೆ ಮಡೇನೂರು ಮನು ಮಾತನಾಡಿದ್ದಾರೆ ಅನ್ನುವಂತಹ ಆಡಿಯೋ ಸಹ ಇತ್ತೀಚೆಗೆ ತುಂಬಾನೇ ವೈರಲ್ ಆಗಿತ್ತು. ಒಂದ್ ವೇಳೆ ಮಡೇನೂರು ಮನು ಬಿಗ್ ಬಾಸ್ ಶೋಗೆ ಬಂದ್ರೆ ಅಲ್ಲೂ ಕೂಡ ಟಿ ಆರ್ ಪಿ ರೈಸ್ ಆಗೋದ್ರಲ್ಲಿ ಸಂಶಯನೇ ಇಲ್ಲ. ಇನ್ನು ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಹಾಸ್ಯ ಕಲಾವಿದೆ ಮಿಂಚು. ಕೆಲವು ಸೀರಿಯಲ್ಗಳಲ್ಲೂ ಕೂಡ ಮಿಂಚು ಅಭಿನಯಿಸಿದ್ದಾರೆ. ಮಡೇನೂರು ಮನು ಜೊತೆಗೂ ಕೂಡ ಹಲವು ರೀಲ್ಸ್ ಗಳನ್ನ ಮಾಡಿದ್ದಾರೆ ಮಿಂಚು. ಇನ್ನು ಬೃಂದಾವನ ಸೀರಿಯಲ್ನಲ್ಲಿ ವರುಣ್ ಆರಾಧ್ಯ ಅಭಿನಯಿಸಿದ್ರು. ಅದಾದ್ಮೇಲೆ ಸೋಷಿಯಲ್ ಮೀಡಿಯಾದಲ್ಲಷ್ಟೇ ವರುಣ್ ಆರಾಧ್ಯ ಆಕ್ಟಿವ್ ಆಗಿದ್ರು. ಆದ್ರೆ ವರ್ಷ ಕಾವೇರಿ ಮಧ್ಯೆ ಬ್ರೇಕಪ್ ಆಗಿತ್ತು. ಒಂದ್ ವೇಳೆ ಇವರಿಬ್ರು ಏನಾದ್ರೂ ಬಿಗ್ ಬಾಸ್ ಮನೆಯಲ್ಲಿ ಮುಖಾಮುಖಿ ಆಗ್ತಾರಾ ಅನ್ನೋದು ಎಲ್ಲರ ಅನುಮಾನಕ್ಕೆ ಕಾರಣವಾಗಿದೆ. ಮತ್ತೋರ್ವ ಸ್ಪರ್ಧೆ ಯಾರಾಗಿರ್ಬೋದು ಅಂತ ಅಂದ್ರೆ ಸೋಷಿಯಲ್ ಮೀಡಿಯಾನೇ ಧೂಳೆಬ್ಬಿಸಿದಂತಹ ಹಾಗೆ ಈಗಲೂ ಕೂಡ ಧೂಳೆಬ್ಬಿಸ್ತಾ ಇರುವಂತಹ ಒಬ್ಬ ಸೋಷಿಯಲ್ ಮೀಡಿಯಾ ಸ್ಟಾರ್ ಅಂದ್ರೆ ಅವರೇ ಕಿಪ್ಪಿ ಕೀರ್ತಿ. ಈ ಬಾರಿಯ ಬಿಗ್ ಬಾಸ್ ಮನೆಯಲ್ಲಿ ಇವರ ಹಾಜರಾತಿ ಇದ್ದೇ ಇರುತ್ತೆ ಅಂತ ಅದೆಷ್ಟೋ ಜನ ನಂಬೇ ಬಿಟ್ಟಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿರುವವರಿಗೆ ಕಿಪ್ಪಿ ಕೀರ್ತಿ ಮತ್ತೆ ಮುತ್ತು ಲವ್ ಸ್ಟೋರಿ ಬ್ರೇಕಪ್ ಬಗ್ಗೆ ಗೊತ್ತೇ ಇರುತ್ತೆ. ಒಂದ್ ವೇಳೆ ಕಿಪ್ಪಿ ಕೀರ್ತಿ ಮತ್ತೆ ಮಾಜಿ ಲವ್ವರ್ ಮುತ್ತು ಏನಾದ್ರೂ ಬಿಗ್ ಬಾಸ್ ಮನೆ ಒಳಗೆ ಬಂದ್ರೆ ಹೇಗಿರಬಹುದು ಅಂತ ಎಲ್ರೂ ಕೂಡ ಕಾತರದಿಂದ ಕಾಯ್ತಾ ಇದ್ದಾರೆ. ನೋಡಿದ್ರಲ್ಲ ಸ್ನೇಹಿತರ, ಇತ್ತೀಚಿನ ದಿನಗಳಲ್ಲಿ ಭಾರಿ ವಿವಾದ ಸೃಷ್ಟಿಸಿದ, ಸದ್ದು ಸುದ್ದಿ ಮಾಡಿದ ಇವರೆಲ್ಲರೂ ಕೂಡ ಬಿಗ್ ಬಾಸ್ ಶೋಗೆ ಬಂದ್ರೆ ವೀಕ್ಷಕರ ಗಮನ ಸೆಳೆಯೋದಂತೂ ಪಕ್ಕಾ ಗ್ಯಾರಂಟಿ. ಇದರಿಂದ ಟಿ ಆರ್ ಪಿ ಏರಿಕೆ ಆಗುವ ಸಾಧ್ಯತೆ ಕೂಡ ಇದ್ದೇ ಇರುತ್ತೆ. ಆದ್ರೆ ವಿವಾದಾತ್ಮಕ ಸ್ಪರ್ಧಿಗಳು ಬೇಡವೇ ಬೇಡ ಅಂತ ಕಿಚ್ಚ ಸುದೀಪ್ ಕಂಡೀಷನ್ ಹಾಕಿದ್ದಾರಂತೆ. ಹೀಗಿದ್ಮೇಲೆ ಇವರನ್ನೆಲ್ಲ ಬಿಗ್ ಬಾಸ್ ಮನೆಯಲ್ಲಿ ನೋಡೋಕೆ ಚಾನ್ಸ್ ಇದೆಯಾ ಇಲ್ವಾ ಅನ್ನೋದನ್ನ ನಮ್ಗೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ನಮಸ್ಕಾರ.